ನಮಸ್ಕಾರ ಗೆಳತಿಯರೇ, ಸಿರಿ ಚಾನಲ್ಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ. ಮುಂಜಾನೆ ಪೋಣೆ ಏಳಾಗೈತಿ, ಓದ್ಕೋತ ಕುಂತಾರ. ಆರು ಆರೂವರೆಗೆ ಎಬ್ಸಿರ್ತೀನಿ, ಎದ್ದು ಫ್ರೆಶ್ ಆಗಿ ಓದ್ಕೋತ ಕೂಡ್ತಾರೆ ಸ್ವಲ್ಪ. ಯಾಕಂದ್ರೆ ಮಿಡ್ ಟರ್ಮ್ ಎಕ್ಸಾಮ್ ಸಮೀಪ ಬಂದು ರೀ, ಹತ್ತೊಂಬತ್ತನೇ ತಾರೀಕಿಗೆ ಎಕ್ಸಾಮ್ ಅದಾವು ಅವರು.
The district in Karnataka with maximum canal irrigation is Raichur. The first hydroelectric power generating station in Karnataka.
ಈಗ ಎಂಟು ಆಗೈತಿ, ಅಡ್ಗೆ ಮನೆಗೆ ಬಂದೀನಿ ನೋಡ್ರಿ. ನಮ್ಮದು ಡ್ಯೂಟಿ ಸ್ಟಾರ್ಟ್ ಆಯಿತು. ಬದ್ನಿಕಾಯಿ ಅದು ನಮ್ಮ ಮಾಮಾರು ಹೆರ್ಚಿಟ್ಟಾರ, ಇನ್ನೇನು ಒಗ್ಗರಣೆ ಹಾಕ್ಬೇಕ್ರಿ. ಮೊದಲಿಗೆ ಹುಡುಗರಿಗೆ ರೆಡಿ ಮಾಡ್ತೀವಿ, ಅದಾದಮೇಲೆ ಉಳ್ಕಿದವ್ರಿಗೆ ಅಡ್ಗೆ ಮಾಡೋಕೆ ಚಾಲು ಮಾಡ್ತೀವಿ. ಹಾಗೆ ನನ್ನ ಚಾನಲ್ನೊಳಗೆ ಕೊಬ್ಬರಿ ಅವಲಕ್ಕಿ ರೆಸಿಪಿಯನ್ನು ಅಪ್ಲೋಡ್ ಮಾಡೀನಿ ನೋಡ್ರಿ. ಮೇಲ್ಗಡೆ I card ಮೇಲೆ ಲಿಂಕ್ ಬರಾಕ್ತೈತಿ, ಅದ್ರ ಮೇಲೆ ಕ್ಲಿಕ್ ಮಾಡೋದ್ರ ಮೂಲಕ ಕೊಬ್ಬರಿ ಅವಲಕ್ಕಿ ರೆಸಿಪಿಯನ್ನು ನೀವು ನೋಡ್ಬೋದು. ಭಾಳ ಟೇಸ್ಟ್ ಆಗ್ತಾವು, ಒಂದು ಸರ್ತಿ ಟ್ರೈ ಮಾಡಿ ನೋಡ್ರಿ. ಈ ಶ್ರಾವಣದೊಳಗೆ ಮತ್ತು ಈಗ ಗಣಪತಿ ಹಬ್ಬನ್ಯಾಗ ಅದು ಕಾಯಿಗಳು ಭಾಳ ಒಡೆಸಿರ್ತೀವಿ ಅಲ್ಲಿ ಇಲ್ಲಿ ಮನ್ಯಾಗಿನ ಪೂಜೆದೊಳಗೆ, ಅದು ಅವು ಒಂದೊಂದು ಸರ್ತಿ ಹಾಳಾಗಿ ಹೋಗ್ತಾವು. ಅದಕ್ಕೆ ಮನ್ಯಾಗೆ ಕೊಬ್ಬರಿ ಅವಲಕ್ಕಿ, ಕೊಬ್ಬರಿ ಪಲ್ಯ ಈ ರೀತಿ ಮಾಡೋದ್ರ ಮೂಲಕ ಖಾಲಿ ಮಾಡ್ಬೋದು ನೋಡ್ರಿ, ಯೂಸ್ ಮಾಡ್ಕೋಬೋದು. ಕೊಬ್ಬರಿ ಅವಲಕ್ಕಿ ಮಾತ್ರ ಭಾಳ ಟೇಸ್ಟ್ ಆಗ್ತಾವು. ಹಾಗೆ ಕೊಬ್ಬರಿ ಖೀರ್ ರೆಸಿಪಿಯನ್ನು ಭಾಳ ಮೊದಲೇ ನಾನು ಅಪ್ಲೋಡ್ ಮಾಡಿ ನನ್ನ ಚಾನಲ್ನೊಳಗೆ, ಅದ್ರ ಲಿಂಕ್ನು ಕೊಟ್ಟಿರ್ತೀನಿ, ಅದು ಕೂಡ ಭಾಳ ಟೇಸ್ಟ್ ಆಗ್ತೈತಿ. ಎಲ್ಲ ಕೊಬ್ಬರಿ ಐಟಮ್ಸ್ಗಳ ರೆಸಿಪೀಸ್ಗಳ ಪ್ಲೇಲಿಸ್ಟನ್ನು ಈ ವಿಡಿಯೋ ಎಂಡಲ್ಲಿ ಇಲ್ಲಾಂದ್ರೆ ಮೇಲ್ಗಡೆ ಐಕಾರ್ಡ್ನಲ್ಲಿ ಕೊಟ್ಟಿನಿ ನೋಡ್ರಿ. ಅದ್ರ ಮೇಲೆ ಕ್ಲಿಕ್ ಮಾಡೋದ್ರ ಮೂಲಕ ಎಲ್ಲ ಕೊಬ್ಬರಿ ಐಟಮ್ಸ್ಗಳ ರೆಸಿಪೀಸ್ಗಳನ್ನು ನೀವು ನೋಡ್ಬೋದು. ಹುಡುಗರಿಗೆ ಟೊಮೆಟೊ ಪಲ್ಯ ಮಾಡಾಕತ್ತೀನಿ, ಹಾಗೆ ಬದ್ನಿಕಾಯಿ ಪಲ್ಯನೂ ಮಾಡಾಕತ್ತೀನಿ ನೋಡ್ರಿ. ಇವತ್ತು ಸ್ವಲ್ಪ ಸ್ಪೆಷಲ್ ಡೇ ಐತೆ ನೋಡ್ರಿ, ನಿಮಗೆ ಮುಂದೆ ವಿಡಿಯೋ ಒಳಗೆ ತೋರಿಸ್ತೀನಿ ನಾ ಎಲ್ಲಿಗೆ ಹೋಗ್ತೀನಿ. ಮತ್ತು ಇವತ್ತು ಅಷ್ಟಮಿ ಐತಿ, ಈ ಕಡೆಲ್ಲ ಅಷ್ಟಮಿ ಲಕ್ಷ್ಮಿ ಕೂಡಿಸ್ತಾರ. ಒಬ್ಬೊಬ್ಬರ ಮನ್ಯಾಗ ಗಣಪತಿ ಮತ್ತು ಅಚ್ಚಿಕಿಚ್ಚಿಕ ಇಬ್ಬರ ಲಕ್ಷ್ಮೀ ಮೂರ್ತಿಗಳನ್ನು ಇಟ್ಟು ಭಾಳ ಚಂದ ಮಾಡ್ತಾರೆ ಪೂಜೆ. ಅದರದ್ದು ಒಂದು ಶಾರ್ಟ್ ಹೋದ ವರ್ಷದ ತೆಗ್ದಿದ್ದೆ, ಅದನ್ನು ಕೂಡ ಮೇಲ್ಗಡೆ ಐಕಾರ್ಡ್ನಲ್ಲಿ ಕೊಡ್ತೀನಿ, ನೀವು ನೋಡ್ಬೋದು. ಭಾಳ ಚಂದ ಮಾಡ್ತಾರೆ ನೋಡ್ರಿ ಅಷ್ಟಮಿ ಪೂಜೆ. ನಮ್ಮನ್ಯಾಗ ಬರೀ ಗಣಪತಿ ಹಬ್ಬ ಮಾಡ್ತೀವ್ರಿ, ಅಷ್ಟಮಿ ಲಕ್ಷ್ಮಿ ಅದೇನಿಲ್ಲ. ಮುಂದೆ ದೀಪಾವಳಿಗೆ ಏನದ ದೀಪ ಹಾಕ್ತೀವಿ. ನನ್ನ ಮಗಳಿಗೆ ಡಬ್ಬಿಗೆ ಬ್ಯಾಳಿ ಪಲ್ಯ, ಬ್ಯಾಳಿ ಅನ್ನ ಕಟ್ಕೊಂಡು ಹೋಗ್ತೀನಿ ಅಂದ್ಲು. ಆಕಿಗೆ ಭಾಳ ಇಷ್ಟ ರೀ ಬಿಸಿ ಅನ್ನ, ಬ್ಯಾಳಿ, ತುಪ್ಪ, ಅದ್ರೊಳಗೆ ಸ್ವಲ್ಪ ಹಿಂಡಿ ಕಲ್ಸ್ಕೊಂಡು ಉಣ್ತಾಳೆ. ಹಾಗೆ ಬ್ಯಾಳಿ ಪಲ್ಯನೂ ಆಕೈತಿ ಆಕಿಗೆ, ಡಬ್ಬಿಗೆ ಅನ್ನ ಬ್ಯಾಳಿನೂ ಆಕೈತಿ ಅಂತ ಹೇಳಿ ಇವತ್ತು ಅದೇ ಮಾಡಿದ್ದೆ.
ಅವ್ರಿಗೆ ಏನು ಬೇಕು ಅದೇ ಪಲ್ಯ ಮಾಡಿ ಮತ್ತು ಅವ್ರಿಗೆ ಏನು ಬೇಕು ಅದನ್ನೇ ಕಟ್ಟಿದ್ವಿ ಅಂದ್ರೆ ಚಂದಗೆ ಉಂಡು ಬರ್ತಾರೆ ರೀ ಡಬ್ಬಿ. ಇಲ್ಲ ಅಂದ್ರೆ ಒಟ್ಟು ಉಣಂಗಿಲ್ಲ ನೋಡ್ರಿ. ಏನು ಹೇಳಿದ್ರು ಎಷ್ಟು ತಿಳಿಸಿ ಹೇಳಿದ್ರು ಉಣಂಗಿಲ್ಲ. ಸ್ವಲ್ಪ ಅವ್ರಿಗೆ ಬೇಕಾಗಿದ್ದ ಡಬ್ಬಿ ಕಟ್ಟಬೇಕು. ಮನ್ಯಾಗ ಹೆಂಗಾರ ಮಾಡಿ ಬೇರೆ ಬೇರೆ ಥರ ಪಲ್ಯ ಅದು ಬೈದು ಉಣಿಸ್ಬೋದು. ಸ್ಕೂಲ್ನ್ಯಾಗ ಮಾತ್ರ ಅವ್ರಿಗೆ ಬೇಕಾಗಿದ್ದು ಕಟ್ಟಿದ್ರೆ ಉಂಡು ಬರ್ತಾರೆ ಸುಮ್ಮ. ಬ್ಯಾಳೆ ಪಲ್ಯ ರೆಡಿ ಆಗೈತಿ ಈಗ. ಹಾಗೆ ಡಬ್ಬಿ ಬಡ ಬಡ ಕಟ್ಬಿಡ್ತೀನಿ. ಸ್ವಲ್ಪ ಆರ್ಬೇಕಲ್ರಿ ಡಬ್ಬಿ ಕಟ್ಟಾಕ, ಅದಕ್ಕೆ ಅನ್ನ ಬ್ಯಾಳಿ ತುಪ್ಪ ಸ್ವಲ್ಪ ಪ್ಲೇಟ್ನ್ಯಾಗ ಹಾಕಿ ಕಲಸಿಟ್ನಂದ್ರೆ ಡಬ್ಬ್ಯಾಗ ಹಾಕಿ ಕಟ್ಟಕ್ಕೆ ಅನುಕೂಲ ಆಕೈತಿ. ಇಲ್ಲ ಅಂದ್ರೆ ಬಿಸಿ ಇತ್ತಂದ್ರೆ ಆಮೇಲೆ ಜಲ್ದಿನೇ ಹಳಸ್ತಾವು, ಸ್ಮೆಲ್ನೂ ಬರ್ತಾವು. ಭಾಳ ಬಿಸಿ ಇತ್ತಂದ್ರೆ ನೀರು ಬಿಡ್ತೈತಿ. ಅದ್ರ ಸಂಬಂಧ ಒಂದು ಐದು ನಿಮಿಷ ಆರಿಟ್ವಿ ಅಲ್ರಿ, ಮತ್ತು ಡಬ್ಬಿ ಕಟ್ಟಕ್ಕೆ ಅನುಕೂಲ ಆಕೈತಿ. ಅವರು ಊಟ ಮಾಡಾಕ್ತಾರ, ಅವ್ರ ಊಟ ಮುಗಿಯೋವಷ್ಟಿಗೆ ಇದು ಆರ್ತೈತಿ. ಖಾನಾವಳಿ ಫಸ್ಟ್ ಟ್ರಿಪ್ ಮುಗೀತು ನೋಡ್ರಿ. ಈಗ ಸೆಕೆಂಡ್ ಟ್ರಿಪ್ ಚಾಲು ಆಗೈತಿ. ಈಗ ನಮ್ಮದು ಒಂದು ಕಡೆ ಅವಲಕ್ಕಿ ನಡ್ದೈತ್ರಿ, ಇನ್ನೊಂದು ಕಡೆ ಕೋಸಂಬ್ರಿಗೆ ಒಗ್ಗರಣೆ ನಡ್ದೈತಿ. ಎರಡು ಥರ ಕೋಸಂಬರಿ ಮಾಡ್ಬೇಕು ನೋಡ್ರಿ. ಒಂದು ತಿಳಿ ಕೋಸಂಬರಿ ಅವಲಕ್ಕಿ ಜೊತೆ, ಇನ್ನೊಂದು ಮೂಲಂಗಿ ಕೋಸಂಬರಿ. ಮೂಲಂಗಿ ಮತ್ತು ಸೌತೆಕಾಯಿ ಹೆರ್ದು ಕೊಟ್ಟಾರ ನಮ್ಮ ಮಾಮಾರು, ಅದಕ್ಕೆ ಬರೀ ಒಗ್ಗರಣೆ ಹಾಕೋದೊಂದೇ. ಇನ್ನೇನು ತಿಳಿ ಕೋಸಂಬ್ರಿಗೆ ಸಣ್ಣಗೆ ಉಳ್ಳಾಗಡ್ಡಿ ಹೆರ್ಚಾಕ್ತೀನಿ.
ಅವಲಕ್ಕಿ ರೆಡಿ ಆಗೈತಿ, ಕೋಸಂಬರಿನೂ ರೆಡಿ ಆಗೈತಿ ನೋಡ್ರಿ. ಇದ್ರೊಳಗೆ ಏನಿಲ್ಲ, ಬರೀ ಎಣ್ಣೆ, ಜೀರಿಗೆ, ಸಾಸ್ವೆ ಒಗ್ಗರಣೆ ಹಾಕೈತಿ ಮತ್ತು ಮೂಲಂಗಿ ಮತ್ತು ಸೌತೆಕಾಯಿ ಹೆರಿದು ಸ್ವಲ್ಪ ಕೊತ್ತಂಬರಿ ಹಾಕಿ ಉಪ್ಪು ಹಾಕಿ ಕಲಸಿಟ್ಟೈತಿ. ಊಟ ಮಾಡ್ಬೇಕಾದ್ರೆ ಅದ್ರ ಮೇಲೆ ಸ್ವಲ್ಪ ಮೊಸರು ಹಾಕ್ಕೊಂಡು ಉಣೋದು ನೋಡ್ರಿ. ಅದೇ ಮೂಲಂಗಿ ಕೋಸಂಬರಿ. ಅದ್ರೊಳಗೆ ಮೂರ್ನಾಲ್ಕು ಥರ ಮಾಡ್ತೀವಿ ಮೂಲಂಗಿ ಕೋಸಂಬರಿ ಒಳಗೂ. ಇದು ತಿಳಿ ಕೋಸಂಬರಿ. ತಿಳಿ ಕೋಸಂಬರಿ ಒಳಗೆ ಸಣ್ಣಗೆ ಬರೀ ಉಳ್ಳಾಗಡ್ಡಿ, ಮಜ್ಜಿಗೆ ಹಾಕೈತಿ, ಕೊತ್ತಂಬರಿ, ಉಪ್ಪು, ಸ್ವಲ್ಪ ಹವೇಶ್ ಪುಡಿ ಹಾಕಿರ್ತೀನಿ ಅದ್ರೊಳಗೆ. ಈಗ ಊಟಕ್ಕೆ ಬಡ್ಸಾಕ್ತೀನಿ ನೋಡ್ರಿ. ನಮ್ಮ ಮಾವಾರಿಗೆ ಬಿಸಿ ರೊಟ್ಟಿ ರೆಡಿ ಆಗ್ಯಾವ. ನಮ್ಮ ತಂಗಿ ಕುಂತು ಕೆಳಗೆ ರೊಟ್ಟಿ ಮಾಡಾಕತ್ತಾಳ. ಆ ಹಾಗೆ ಮಾಡೋಣನೇ ಹಾಗೆ ಊಟಕ್ಕೆ ನೀಡ್ಬಿಡ್ತೀವಿ. ರೊಟ್ಟಿ ರೆಡಿ ಆಗೋಣನೇ ಊಟಕ್ಕೆ ನೀಡ್ಬಿಡ್ತೀವಿ. ಮತ್ತು ಇನ್ನೊಂದು ಮೂಲಂಗಿ ಪಚಡಿ ಅಥವಾ ಮೂಲಂಗಿ ಕೋಸಂಬರಿ ಇನ್ನೊಂದು ಟೈಪ್ ಮಾಡ್ತೀನಿ, ಅದೂ ಕೂಡ ಭಾರಿ ಟೇಸ್ಟ್ ಆಗ್ತೈತಿ. ಮ್ಯಾಲ್ಗಡೆ ಐಕಾರ್ನ್ಯಾಗ ಲಿಂಕ್ ಕೊಟ್ಟೀನಿ ನೋಡ್ರಿ, ಕ್ಲಿಕ್ ಮಾಡೋದ್ರ ಮೂಲಕ ನೀವು ಮೂಲಂಗಿ ಕೋಸಂಬರಿ ಅಥವಾ ಮೂಲಂಗಿ ಪಚಡಿ ರೆಸಿಪಿಯನ್ನು ನೋಡ್ಬೋದು. ಭಾಳ ಮೊದಲೇ ಅದನ್ನು ಅಪ್ಲೋಡ್ ಮಾಡೀನಿ. ಬರೀ ನೋಡೋದಷ್ಟೇ ಅಲ್ಲ, ಅದನ್ನು ನೀವು ಮಾ ಟ್ರೈ ಮಾಡಿ ನೋಡ್ರಿ, ಭಾಳ ರುಚಿ ಹತ್ತೈತಿ. ರೊಟ್ಟಿ ಜೊತೆ ಅಂದ್ರೂ ಬೆಸ್ಟ್ ಕಾಂಬಿನೇಷನ್ ಮೂಲಂಗಿ ಕೋಸಂಬರಿ. ಈಗ ಊಟಕ್ಕೆ ನೀಡಾಕ್ತೀನಿ. ಹೊರಗೆ ಊಟಕ್ಕೆ ಕುಂತಾರಿ ಹಾಲ್ನ್ಯಾಗ. ಸೆಕೆಂಡ್ ಟ್ರಿಪ್ ಮುಗೀತು ನೋಡ್ರಿ, ಎಲ್ಲಾರ್ದು ಊಟ ಆಗೈತಿ. ಈಗ ನಮ್ದು ಆಗ್ಬೇಕು ಊಟ. ನಾನು ಊಟಕ್ಕೆ ಹಚ್ಕೊಂಡೀನಿ. ಅವ್ರಿಗೆ ಊಟಕ್ಕೆ ನೀಡಿದಾದ್ಮೇಲೆ ಹಾಗೆ ನಾನು ತೊಗೊಂಡ್ಬಿಟ್ಟಿರ್ತೀನಿ. ಸ್ವಲ್ಪ ಲೇಟ್ ಆಯ್ತಂದ್ರೆ ಮತ್ತು ನಿನ್ನಿಗತೆ ಎರಡೂವರೆ ತನಕ ಹಾಗೆ ಕೂಡ್ಬೇಕಾತೈತಿ ನೋಡ್ರಿ. ಮೊದ್ಲ ಕೆಲಸನೂ ಜಾಸ್ತಿ ಇತ್ತು ನಿನ್ನೆ ದಿವಸ. ಅದನ್ನೂ ರೊಟೀನ್ ಹಾಕೀನಿ ನೋಡ್ರಿ, ಫುಲ್ ಹೆವಿ ವರ್ಕ್ ರೊಟೀನ್ ಹಾಕೀನಿ. ಏಟ್ ಎಕ್ಸ್ ಸ್ಪೀಡ್ನ್ಯಾಗ ನಿಮಗೆ ತೋರ್ಸೀನಿ ಅದನ್ನು ನಾನು. ಒಂದೊಂದು ಸರ್ತಿ ಹಾಗೆ ಆಗ್ತೈತಿ, ಎರಡು ಮೂರರ ತನಕ ಕೆಲಸನೇ ಮುಗಿಯಂಗಿಲ್ಲ. ಒಮ್ಮೆ ಮಧ್ಯಾಹ್ನ ಎಡಿಟ್ ಮಾಡೋಕೆ ನನಗೆ ಟೈಮೇ ಸಿಗಂಗಿಲ್ಲ ರೀ, ಅಂದರೂ ಟೈಮ್ ಅಡ್ಜಸ್ಟ್ ಮಾಡಿಕೊಂಡು ಮಾಡಿರ್ತೀನಿ. ಊಟ ಮುಗಿಯೋನೇ ಹಾಗೆ ಕಿಚನ್ ಕ್ಲೀನ್ ಮಾಡಾಕ್ತೀನಿ. ಕರೆಂಟ್ ಬೇರೆ ಹೋಗ್ಯಾವು, ಸ್ವಲ್ಪ ಕತ್ಲು ಕತ್ಲು ಆಗ್ತೈತಿ ನಮ್ದು ಅಡುಗೆ ಮನೆ, ಯಾಕಂದ್ರೆ ಬೆಳಕು ಅಷ್ಟು ಜಾಸ್ತಿ ಬೀಳಂಗಿಲ್ಲ.
ಊಟ ಮಾಡೋನೇ ಕುಂತ್ನಿ ಅಂದ್ರೆ ನನ್ನ ಕೆಲಸನೇ ನೀಗಂಗಿಲ್ಲ ರೀ. ಅದ್ರ ಸಂಬಂಧ ಹಂಗೆ ಕಂಟಿನ್ಯೂ ಮಾಡ್ತಾನೆ ಇರ್ತೀನಿ. ಒಮ್ಮೆ ಮುಗಿದಾದ್ಮೇಲೆ ಕೂಡ್ತೀನಿ, ಎಲ್ಲ ಕೆಲಸ ಮುಗಿದಾದ್ಮೇಲೆ ಮ್ಯಾಲೆ ಬಂದು ಸ್ವಲ್ಪ ರೆಸ್ಟ್ ತೊಗೋತೀನಿ. ಇವತ್ತು ಮಧ್ಯಾಹ್ನ ರೆಸ್ಟು ಆಗಂಗಿಲ್ಲ, ಎಡಿಟಿಂಗು ಆಗಂಗಿಲ್ಲ ನೋಡ್ರಿ. ಯಾಕಂದ್ರೆ ಮಧ್ಯಾಹ್ನ ಸ್ವಲ್ಪ ನಮ್ಮದು ಧರ್ಮಸ್ಥಳ ಸಂಘದೊಳಗೆ ನಾನು ಸದಸ್ಯ ಅದೀನಿ. ಅದರದ್ದು ಸ್ವಲ್ಪ ವಾರಕ್ಕೊಮ್ಮೆ ರೊಕ್ಕ ತುಂಬೋದು ಮತ್ತು ಮೀಟಿಂಗ್ ಇರ್ತೈತಿ. ಅದ್ರ ಸಂಬಂಧ ಇವತ್ತು ಮಧ್ಯಾಹ್ನ ಹೋಗ್ಬೇಕು ನೋಡ್ರಿ. ಬಡ ಬಡ ಕೆಲಸ ಮುಗಿಸಿ ರೆಡಿಯಾಗಿ ಹೋಗ್ತೀನಿ. ನಂದೆಲ್ಲ ಕೆಲಸ ಮುಗಿಯೋಷ್ಟಿಗೆ ನಮ್ಮ ಮನೆಯವ್ರದ್ದು ಊಟದ ಟೈಮ್ ಆಕೈತಿ. ಅವ್ರಿಗೆ ಊಟಕ್ಕೆ ಕೊಟ್ಟು ಹೋದ್ನಿ ಅಂದ್ರೆ ನಮಗೆ ಮತ್ತೆ ನಿಶ್ಚಿಂತೆ ಆಕೈತಿ. ಈಗ ರೆಡಿಯಾಗಿ ಹೋಗ್ತೀನಿ ರೀ. ಸಂಘದ ಸ್ವಲ್ಪ ಕೆಲಸ ಐತೆ ಅನ್ನಲ್ಲ, ರೆಡಿ ಆಗತ್ತೀನಿ. ಅದಾದ್ಮೇಲೆ ಮತ್ತೆ ಅಷ್ಟಮಿ ಪೂಜೆ ಐತ್ರಿ ಸಂಜೆಗೆ. ಅರ್ಶಿನ ಕುಂಕುಮಕ್ಕೆ ಕರ್ದಾರ ನಮ್ಮ ಫ್ರೆಂಡ್ ಒಬ್ಬರು, ಅಲ್ಲಿಗೆ ಹೋಗ್ಬೇಕು. ಅದಾದ್ಮೇಲೆ ಇವತ್ತು ನಮ್ಮದು ಗಣೇಶಂದು ವಿಸರ್ಜನೆ ಐತೆ ನೋಡ್ರಿ. ಐದನೇ ದಿವಸ ಅಲ್ಲ ಇವತ್ತು ವಿಸರ್ಜನೆ ಮಾಡಬೇಕು, ಅದನ್ನು ಕೆಲಸ ಐತಿ. ಇಷ್ಟು ಕೆಲಸ ಅದಾವೆ ನೋಡ್ರಿ ಇವತ್ತು ಎಕ್ಸ್ಟ್ರಾ. ಈಗ ಮಧ್ಯಾಹ್ನ ಮೂರುವರೆ ಆಗೈತಿ, ಮೂರಕ್ಕೆ ಬಾ ಅಂದಿದ್ರು, ಲೇಟ್ ಆಯ್ತು ಸ್ವಲ್ಪ ರೆಡಿಯಾಗಿ ಹೋಗಾಕ. ನಾ ಹೋಗು ಬರುವಷ್ಟಿಗೆ ಹುಡುಗರು ಬಂದು ಊಟ ಅದು ಮಾಡಿರ್ತಾರೆ. ದೊಡ್ಡೋರಾಗ್ಯಾರಲ್ರಿ, ತಮ್ಮ ತಾವು ನೀಡ್ಕೊಳ್ಳೋದು ಮಾಡ್ತಾರೆ. ಇದೇ ನೋಡ್ರಿ ನಮ್ಮದು ಧರ್ಮಸ್ಥಳ ಸಂಘದ ಬುಕ್ಕ ಕೊಟ್ಟಿರ್ತಾರೆ. ಇದು ಒಂದೊಂದು ಗ್ರೂಪಿಗೆ ಒಂದೊಂದು ಕೊಟ್ಟಿರ್ತಾರೆ. ನಮ್ಮ ಸಂಘದ ಹೆಸರನ್ನು ಸಿರಿ, ನನ್ನ ಚಾನಲ್ ಹೆಸರನ್ನು ಸಿರಿನೇ ಐತಿ. ಈ ನಿರ್ಣಯ ಪುಸ್ತಕದೊಳಗೆ ಯಾರ್ಯಾರು ಎಷ್ಟೆಷ್ಟು ಸಾಲ ತಗೊಂಡಾರ, ಕಡಿಮೆ ಬಡ್ಡಿ ಒಳಗೆ ನಾವು ಸಾಲ ತಗೋಬೋದು ಇಲ್ಲಿ. ಮತ್ತು ವಾರದ ಕಂತಿನಲ್ಲಿ ತುಂಬ್ಕೋತಾ ಹೋಗಬೇಕು, ಗ್ಯಾಪ್ ಮಾಡುವಂಗಿಲ್ಲ ವಾರದ ಕಂತ. ಬಡ್ಡಿ ಮಾತ್ರ ಕಡಿಮೆ ಇರ್ತೈತಿ. ಇವರೆಲ್ಲ ನಮ್ಮ ಗ್ರೂಪಿನ ಮೆಂಬರ್ಸ್ ರೀ. ಮತ್ತು ಇನ್ನೂ ಮೂರ್ನಾಲ್ಕು ಜನ ಬಂದಿಲ್ಲ. ನೆಕ್ಸ್ಟ್ ಯಾವಾಗಾರ ಎಲ್ಲರೂ ಒಟ್ಟಿಗೆ ಸೇರಿದಾಗ ನಾನು ವಿಡಿಯೋ ಮಾಡಿ ವಿಡಿಯೋ ಶೂಟ್ ಮಾಡಿ ಅಪ್ಲೋಡ್ ಮಾಡ್ತೀನಿ.
ಈಗ ಜಸ್ಟ್ ಐದಾರು ಜನ ಅದೀವಿ, ಇನ್ನೂ ಒಬ್ರು ಬರೋರು ಅದಾರ, ವೇಟ್ ಮಾಡಾಕ್ತೀವಿ ಅವ್ರ ಸಂಬಂಧ. ಸಂಘದ ಜೊತೆ ಜೊತೆಗೇ ಬಿಸಿ ಹಾಕಿರ್ತೀವಿ ರೀ. ಇದು ಹರಾಜು ಬಿಸಿ ಅಲ್ರಿ, ಚೀಟಿ ಬಿಸಿ. ಎಲ್ಲಾರ್ದು ಹೆಸರುಗಳು ಒಂದು ಬಾಕ್ಸ್ನಾಗ ಹಾಕಿಟ್ಟಿರ್ತೀವಿ. ಮಂತ್ಲಿ ಒಬ್ರದ್ದು ಎತ್ತಿ ಅದು ಯಾರಿಗೆ ಬರ್ತೈತಿ ಅವ್ರಿಗೆ ಕೊಡೋದು. ಒಂದು ಪಾಪು ಬಂದಿತ್ತು, ಆ ಪಾಪುನೇ ಎತ್ತಾಕ್ತೈತಿ ನೋಡ್ರಿ ಚೀಟಿ. ಹೆಸರು ಅನ್ನಪೂರ್ಣ ಅಂತ ಬಂತು, ನಂದೇ ಅಂತ ಮಾಡಿದ್ದೆ, ಆದ್ರೆ ನಮ್ಮದೇ ಗ್ರೂಪ್ನಾಗ ಇನ್ನೊಬ್ರು ಅದಾರ, ಅವ್ರದ್ದು ಬಂದಿತ್ತು ಬೀಸಿದು. ಈ ಸರ್ತಿ ಅವ್ರಿಗೆ ಹೋಯ್ತು. ತಿಂಗಳ ಒಬ್ಬೊಬ್ರ ಮನ್ಯಾಗ ಸೇರ್ತೀವ್ರಿ ಈ ರೀತಿ ಎಲ್ಲರೂ. ಅಲ್ಲಿಂದ ಬಂದು ಭಾಳ ಲೇಟ್ ಆಗಿತ್ತು ರೀ. ಮನೆದೆಲ್ಲ ಕಸ ಗುಡಿಸಿ ದೀಪ ಹಚ್ಚತನ ಆರೂವರೆ ಏಳು ಆಯಿತು. ಅದಾದ್ಮೇಲೆ ಮತ್ತೆ ರೆಡಿಯಾಗಿ ಅರ್ಶಿನ ಕುಂಕುಮಕ್ಕೂ ಹೋಗೋದಿತ್ತು. ಹಾಗೆ ಇವತ್ತು ಗಣೇಶನ ವಿಸರ್ಜನೆ ಅಲ್ಲ, ಅದ್ರ ಪೂಜೆನೂ ನಡ್ದೈತೆ ನೋಡ್ರಿ. ಗಣಪತಿ ವಿಸರ್ಜನೆ ಆದ ತಕ್ಷಣವೇ ಮತ್ತು ನಮ್ಮ ಫ್ರೆಂಡ್ ಮನೆಗೆ ಹೋಗಿದ್ದೆ ರೀ. ಅದೇ ಹೇಳಿದ್ನಲ್ಲ, ಅಷ್ಟಮಿ ಲಕ್ಷ್ಮೀದು ಪೂಜೆ ಇತ್ತು, ಅರಿಶಿನ ಕುಂಕುಮಕ್ಕೆ ಕರೆದಿದ್ರು. ಅದು ಅಷ್ಟಮಿ ಲಕ್ಷ್ಮೀ ಪೂಜೆಗೆ ಮಾಡಿರುವಂತಹ ಐಟಮ್ಸ್ಗಳು ನೋಡ್ರಿ ಎಷ್ಟು ಥರ ಅದಾವು. ಇನ್ನೂ ಒಂದೆರಡು ಐಟಮ್ಸ್ಗಳನ್ನು ಬಿಟ್ಟಿನಿ ನಾನು, ಅನ್ನ ಅನ್ನದ ಐಟಮ್ಸ್ಗಳು ಎರಡು ಬಿಟ್ಟಿನಿ ನಾನು. ಟೋಟಲಿ ಒಂದು ಹದಿನೈದರಿಂದ ಇಪ್ಪತ್ತು ಐಟಮ್ಸ್ಗಳನ್ನು ಮಾಡಿದ್ರು ಅವರು. ಎಲ್ಲನೂ ಭಾಳ ಟೇಸ್ಟ್ ಆಗಿತ್ತು. ಅದರೊಳಗೆ ಎಸ್ಪೆಷಲಿ ಗುಳುಮ್ಕಾಯಿ ಉಪ್ಪಿನಕಾಯಿ ಅಂತ್ರಿ ಮತ್ತು ಹಾಗಲಕಾಯಿ ಪಲ್ಯ ಇಷ್ಟು ಟೇಸ್ಟ್ ಆಗಿತ್ತು, ಭಾರಿ ಆಗಿತ್ತು. ಅದ್ರ ಜೊತೆಗೆ ಖೀರು ಭಾಳ ಟೇಸ್ಟ್ ಆಗಿತ್ತು.
ಊಟ ಮಾತ್ರ ಭಾಳ ಚಂದ ಆಯ್ತು ರೀ ನಮ್ಮ ಫ್ರೆಂಡ್ ಮನ್ಯಾಗ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯ್ತು ಅನ್ಕೋತೀನಿ. ಇಲ್ಲಿಗೆ ನನ್ನ ವ್ಲಾಗನ್ನು ಸ್ಟಾಪ್ ಮಾಡ್ತೀನಿ. ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಜೊತೆ ಈ ವಿಡಿಯೋವನ್ನು ಶೇರ್ ಮಾಡ್ಕೊರಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ಹೊಸದಾಗಿ ನೋಡ್ತಿದ್ರಿ ಅಂದ್ರೆ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ನೋಡಿರಿ. ಹೊಟ್ಟೆ ತುಂಬ ಊಟ ಮಾಡಿ ಮನೆಗೆ ಹೋಗುವಷ್ಟಿಗೆ ಒಂಬತ್ತಾಗಿತ್ತು. ಮುಂದೇನು ವಿಡಿಯೋ ಮಾಡೋಕ್ಕಾಗಲಿಲ್ಲ ಮತ್ತು ಅವ್ರ ಮನ್ಯಾಗೂ ಕೂಡ ಜಾಸ್ತಿ ಏನೂ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಭಾಳ ಲೇಟಾಗಿತ್ತು. ಇಲ್ಲಿಗೆ ಈ ವ್ಲಾಗ್ ಸ್ಟಾಪ್ ಮಾಡ್ತೀನಿ. ಈ ವಿಡಿಯೋವನ್ನು ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.